ಜಾರಿಗೆ ತಂದಿದ್ದು.
ಒಳ ಮೀಸಲಾತಿಯನ್ನು ರಾಜ್ಯ ಸರ್ಕಾರ ಜಾರಿ ತಂದಿದ್ದು ಮೂರು ಗುಂಪುಗಳಾಗಿ ವಿಂಗಡಿಸಿದ್ದಾರೆ. ಆ ಮೂರು ಗುಂಪುಗಳಲ್ಲಿ ಎಡಗೈನವರಿಗೆ ಆರು ಪರ್ಸೆಂಟು, ಬಲಗೈನವರಿಗೆ ಆರು ಪರ್ಸೆಂಟು ಮತ್ತು ಇತರ ಕೊಲಂಬೋ ಜಾತಿಯವರಿಗೆ ಐದು ಪರ್ಸೆಂಟ್ ಹೇಳಿ ಒಟ್ಟು ಹದಿನೇಳು ಪರ್ಸೆಂಟು ಎಸ್ ಸಿ ಮೀಸಲಾತಿಯನ್ನು ನೀಡಿದ್ದಾರೆ. ಅದರಲ್ಲೂ ಕೂಡ ವಿಶೇಷವಾಗಿ ಸುಮಾರು ಮೂವತ್ತೈದು ವರ್ಷಗಳ ಸತತ ಹೋರಾಟದ ಪ್ರತಿಫಲವಾಗಿ ಇವತ್ತು ಮಾದಿಗ ಜನಾಂಗಕ್ಕೆ ಆರು ಪರ್ಸೆಂಟ್ ಮೀಸಲಾತಿಯನ್ನು ಕೊಟ್ಟಿದ್ದು ನಿಜಕ್ಕೂ ಕೂಡ ನಾವು ಅದನ್ನು ಅಭಿನಂದ ಸ್ವಾಗತಾರ್ಹವನ್ನು ಮಾಡ್ತೀವಿ ಅಂತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಇಲ್ಲಿ ಎಸ್ ಸಿ ಜಾತಿನಲ್ಲಿ ಸ್ಪರ್ಶ ಅಂದರೆ ನಾವು ತುಳಿತಕ್ಕೊಳಗಾಗಿ ಶೋಷಣೆಗೊಳಗಾಗಿ ಅತ್ಯಂತ ಹೀನ ಸ್ಥಿತಿಯಲ್ಲಿ ಬದುಕನ್ನು ಕಂಡು ಸುಮಾರು ಮೂವತ್ತೈದು ವರ್ಷಗಳಿಂದ ನಮ್ಮ ದಲಿತ ಸಂಘಟನೆಗಳಾಗಿರ್ಬೋದು, ನಮ್ಮ ರಾಜಕಾರಣಿಗಳಾಗಿರ್ಬೋದು ಅಥವಾ ಎಲ್ಲ ಹೋರಾಟಗಾರರ ಒಂದು ಪ್ರತಿಫಲವಾಗಿ ಇವತ್ತು ನಮಗೆ ಆರು ಪರ್ಸೆಂಟ್ ಸಿಕ್ಕಿದೆ. ಅದರಲ್ಲೂ ಕೂಡ ವಿಶೇಷವಾಗಿ ಇವತ್ತು ಶೈಕ್ಷಣಿಕ ಮತ್ತು ಉದ್ಯೋಗದಲ್ಲಿ ಮೀಸಲಾತಿ ಸಿಕ್ಕಿದೆ. ಇದೇ ಮೀಸಲಾತಿಯನ್ನು ನಾವು ರಾಜಕಾರಣದಲ್ಲೂ ಕೂಡ ರಾಜಕೀಯವಾಗಿಯೂ ಕೂಡ ಆರು ಪರ್ಸೆಂಟ್ ಮುಂದುವರಲಿ ಅಂತ ಹೇಳಿ ನಮ್ಮ ಒತ್ತಾಯ. ಅದರ ಜೊತೆಗೆ ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ಗ್ರಾಮೀಣ ಮಟ್ಟದಲ್ಲಿ ನಾವು ಏನು ಓದಿದಂಥ ಸ್ನಾತಕೋತ್ತರ ಪದವೀಧರರಾಗಿರ್ಬೋದು, ಪದವಿಯಾಗಿರ್ಬೋದು, ಈ ವಿದ್ಯಾರ್ಥಿ ಕೆಲಸ ಇಲ್ಲದೇನೆ ಕೇವಲ ಒಂದು ಕೋಮು ಹೆಚ್ಚಿನ ಪ್ರಮಾಣದಲ್ಲಿ ಉದ್ಯೋಗ ಅವಕಾಶವನ್ನು ಪಡೆಯುವಂಥ ವ್ಯವಸ್ಥೆ ಇತ್ತು. ಅದನ್ನು ಪರಿಗಣಿಸಿ ಇವತ್ತು ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಎರಡೂ ಕೂಡ ಈ ಸಮುದಾಯಕ್ಕೆ ಒಂದು ಉತ್ತಮವಾದ ಸೌಲಭ್ಯವನ್ನು ಕಲ್ಪಿಸಿದೆ ಅಂತಕ್ಕಂಥದ್ದನ್ನು ಕೂಡ ನಾವು ಇವತ್ತು ನಮ್ಮ ಸಮಾಜದಲ್ಲಿ ಎಂದೂ ಕೂಡ ಮರಿಲಾರದಂಥ ಒಂದು ಘಟನೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸಾಕಲ್ಲ. ಇದುವರೆಗೂ ಹದಿನೇಳು ಪರ್ಸೆಂಟ್ ಇತ್ತು. ಅಲ್ಲಿ ಕ್ಲಾಸಿಫಿಕೇಶನ್ ಏನು ಕೊಟ್ಟಿದ್ದಿಲ್ಲ, ಇಂಥ ಜಾತಿಗೆ ಇಷ್ಟು ಪರ್ಸೆಂಟ್ ಅಂತ ಏನು ಕೊಟ್ಟಿದ್ದಿಲ್ಲ. ಈಗೇನು ನೂರ ಒಂದು ಜಾತಿ ಏನಿತ್ತು ಆ ನೂರ ಒಂದು ಜಾತಿನೂ ಕೂಡ ಈ ಮೀಸಲಾತಿ ಸೌಲಭ್ಯವನ್ನು ಅನ್ ಅನುಸರಿಸ್ತಾ ಇದ್ರು. ಆದ್ರೆ ಇಲ್ಲೇನಂದ್ರೆ ಎಂಪೆರಿಕಲ್ ಡಾಟಾದ ಆಧಾರದ ಮೇಲೆ ವರ್ಗೀಕರಣ ಮಾಡಿ ಆ ಏನು ಶೋಷಿತ ಸಮಾ ಸಮಾಜ ಇದೆಯಲ್ಲ ಅವ್ರು ಮುಂದೆ ಬರಬೇಕು ಅನ್ನೋ ದೃಷ್ಟಿಯಿಂದ ಇದು ಆರು ಪರ್ಸೆಂಟ್ ಕೊಟ್ಟಿರ್ತಕ್ಕಂಥದ್ದು ಒಂದು ಒಳ್ಳೆ ಬೆಳವಣಿಗೆ ಅಂತಕ್ಕಂಥದ್ದು. ಎಡಗೈನಲ್ಲಿ ಹದಿನಾರು ಜಾತಿಗಳನ್ನ ಒಗ್ಗೂಡಿಸಿ ಒಂದು ವಿಂಗ್ ಮಾಡಿದ್ದಾರೆ. ಆ ಹದಿನಾರು ಜಾತಿಗಳು ಆರು ಪರ್ಸೆಂಟ್ ಅನ್ನ ತಗೋಬೇಕು ಅಂತಕ್ಕಂಥದ್ದು ಅವ್ರು ಹೇಳಿರೋದು.
ಇದು
ಕೂಡ ಒಂದು ಹದಿನೇಳು ಜಾತಿ ಇದೆ. ಅದು ಹದಿನೇಳು ಜಾತಿಯನ್ನು ಕೂಡ ಬಲಗೈನಲ್ಲಿ ಕೊಟ್ಟಿದ್ದಾರೆ. ಇನ್ನ ಕೊಲಂಬೋ ಅಂತಂದ್ರೆ ಕೊರಚ, ಕೊರಮ, ಲಂಬಾಣಿ, ಬೋವಿ ಮತ್ತು ಇತರೆ ಜಾತಿಗಳಿಗೆ ಇಲ್ಲಿ ಐದು ಪರ್ಸೆಂಟ್ ಕೊಟ್ಟಿದ್ದಾರೆ. ಆದ್ರೆ ನಮ್ಮ ಇನ್ನೊಂದು ವಿಷಾದದ ಸಂಗತಿ ಏನಪ್ಪಾ ಅಂತ ಹೇಳಿದ್ರೆ, ಗುಡ್ಡಗಾಡು ಸಾರಿ ಅಲೆಮಾರಿಗಳಿಗೆ ಅವ್ರಿಗೊಂದು ಪರ್ಸೆಂಟ್ ಕೊಡಬೇಕಾಗಿತ್ತು. ಅದನ್ನ ಅದರಲ್ಲಿ ಸೇರಿಸಿ ಏನು ನಾವು ಸಿ ಗುಂಪಿನಲ್ಲಿರ್ತಕ್ಕಂಥ ಬೋವಿ, ಲಂಬಾಣಿ ಆ ಜಾತಿ ಸೇರಿಸ್ತಕ್ಕಂಥದ್ದು ಅದು ಸೂಕ್ತ ಅಲ್ಲ. ಅವ್ರಿಗೊಂದು ಪರ್ಸೆಂಟ್ ಕೊಟ್ಟರೆ ಒಳ್ಳೇದು ಅಂತಕ್ಕಂಥದ್ದು ನನ್ನ ಭಾವನೆ.
ಆಯ್ತಾಯ್ತು. ಪರಮ ಪೂಜ್ಯ ಮಾದಾರ ಚೆನ್ನಯ್ಯ ಸ್ವಾಮೀಜಿಯವರ ಒಂದು ನೇತೃತ್ವದಲ್ಲಿ ಈ ಹೋರಾಟ ಸಮಿತಿ ಬಲಿಷ್ಠವಾಗಿ ಬೆಳೆಯಿತು ಅಂತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಸ್ವಾಮೀಜಿ ಇಡೀ ಜನಾಂಗವನ್ನು ಒಗ್ಗೂಡಿಸಿ ಎಲ್ಲ ಸಂಘಟನೆಗಳಿಗೂ ಕರೆ ನೀಡಿ ಮಾದಿಗರಿಗೆ ಪ್ರತ್ಯೇಕ ಮೀಸಲಾತಿ ಕೊಡಬೇಕು ಅನ್ನತಕ್ಕಂಥ ಒಂದು ಅಚಲ ಹೋರಾಟವನ್ನು ಇಲ್ಲಿ ಮಾದಾರ ಚೆನ್ನಯ್ಯ ಸ್ವಾಮೀಜಿ ಮತ್ತು ನಾರಾಯಣ ಸ್ವಾಮಿ, ಕೇಂದ್ರ ಮಂತ್ರಿಯಾದ ನಾರಾಯಣ ಸ್ವಾಮಿಯವರು ಒಂದು ಹೋರಾಟ ಫಲ ಫಲ ಮತ್ತು ಈ ಈಗ ಇರತಕ್ಕಂಥ ಮುನಿಯಪ್ಪನವರಾಗಿರ್ಬೋದು ಅಥವಾ ಎಚ್ ಆಂಜನೇಯವರು, ಯಾಕಂದರೆ ಎಚ್ ಆಂಜನೇಯವರ ಒಂದು ದೃಢ ದೃಢ ನಿರ್ಧಾರನೂ ಕೂಡ ಒಳ ಮೀಸಲಾತಿ ಬರಲಿಕ್ಕೆ ಮೂಲ ಕಾರಣ ಅಂತಕ್ಕಂಥದ್ದನ್ನು ಕೂಡ ನಾವು ಮರಿಬಾರ್ದು. ಹಾಗಾಗಿ ಏನಾಗಿದೆ ಅಂದರೆ ಸಮಾಜದ ಮುಖ್ಯವಾಹಿನಿ ಬರಲಿಕ್ಕೆ ಮತ್ತು ಈ ಸಂಘಟನೆ ನಮ್ಮ ಸಮಾಜದ ಎಲ್ಲ ಜನನ ಒಗ್ಗೂಡಿಸುವಿಕೆ ನಮ್ಮ ಮಾದಾರ ಸ್ವಾಮೀಜಿಯ ಒಂದು ನೇತೃತ್ವ ಇದಕ್ಕೆ ಹೆಚ್ಚು ಮೆರುಗನ್ನು ಕೊಟ್ಟರು ಕೊಟ್ಟಿದೆ ಅಂತಂತ ಹೇಳಿದ್ರೆ ತಪ್ಪಾಗ್ಲಾರ್ದು ಅಂತ ನಾನು ಮಾತಾಡೋಣ.
ಇದು ಮುಗಿದಾದ ಮೇಲೆ ಅಭಿನಂದನೆ ಕಾರ್ಯಕ್ರಮವನ್ನು ಡೇಟ್ ಫಿಕ್ಸ್ ಮಾಡಿಲ್ಲ, ಆ ಡೇಟ್ ಫಿಕ್ಸ್ ಮಾಡಿ ನಿಮಗೆ ತಿಳಿಸ್ತೀವಿ.